ಫ್ಯಾಕ್ಟ್ರೀಸ್ ಮಾತ್ರ ಸ್ವಲ್ಪ ಫಿಫ್ಟಿ ಫೈವ್ ಸಿಕ್ಸ್ಟಿ ಪರ್ಸೆಂಟ್ ಅಲ್ಲಿ ಸೇಮ್ ಬದಲಾವಣೆ ಚರ್ಚೆಗಳು ಆ ಥರ ಇವೆ ನಾವೇನು ಹೇಳ್ತೀವಿ ಯಾರು ಹೇಳ್ತಾನೆ ಇದ್ದೀರಿ ಅಲ್ವಾ ನಿಮ್ಮವರು ಮಾತಾಡಿದ್ರು ಅವ್ರಿಗೆ ಕೇಳಿ ಸರ್ ಎ ಪಿ ಎಮ್ ಸಿ ಕಾಯ್ದೆ ತಿದ್ದುಪಡಿ ಆಗಿತ್ತು ಅದು ಬೆಳಗಾವಿ ಖಾಸಗಿದು ಒಂದು ಬದಲ ಇತ್ತು ಏನು ಮೈಸೂರು ಒಂದು ವರ್ಷ ಆ ಥರ ರಾಜ್ಯದಲ್ಲಿ ನಾಲ್ಕಿಂದ ಅದಕ್ಕೆ ಬೇರೆ ಆ್ಯಕ್ಟ್ ಮಾಡಿ ಅದನ್ನು ಅಗಾಲಿಷ್ ಮಾಡಿ ಅದು ಮಾಡಲೇಬೇಕು ಅಂತಂದರೆ ನಿಮಗೆ ಸರ್ಕಾರಕ್ಕೆ ಬರ್ತಕ್ಕಂಥ ತೆರಿಗೆ ಅದು ಯಾವುದೋ ನಿಯಂತ್ರಣ ಅದು ನೋಡಿ ನಿಯಂತ್ರಣ ಇಲ್ಲ ಅಂತಿಲ್ಲ ನಿಯಂತ್ರಣ ರೆಗ್ಯುಲೇಟ್ ಮಾಡೋಕ್ಕೆ ಬರುತ್ತೆ ಏನಾಗ್ತದೆ ಬಟ್ ಸರ್ಕಾರಿ ಎ ಟಿ ಎಮ್ಸಿಗೆ ಇರಬೇಕಾದ್ರೂ ಕಾನ್ಸೆಪ್ಟ್ ಇತ್ತು ಆದರೆ ಇನ್ ಬಿಟ್ವೀನ್ ಅದು ನಿಮ್ಗೆ ಗೊತ್ತಿಲ್ಲ ಲೋಕಸಭೆಯಲ್ಲಿ ಬಿಲ್ ವಿಡ್ರಾ ಮಾಡಿದ ಮೇಲೆ ಆ ಸಂದರ್ಭದಲ್ಲಿ ನಾಲ್ಕು ಪ್ರೈವೇಟ್ ಎ ಟಿ ಎಮ್ಸ್ ಇರಬೇಕು ಅಷ್ಟೇ ಅದನ್ನು ಸರಿ ಮಾಡ್ತೀರಾ ಸರ್ ಗೊಂದಲ ಅಂದರೆ ಬೆಳಗಾವಿ ಹಂಡ್ರೆಡ್ ಸರ್ ಈ ವೇಯಿಂಗ್ ಸ್ಕೇಲ್ಗಳು ಎರಡು ವರ್ಷ ಆಗ್ತವೆ ಹೇಳ್ತಾ ಇದ್ದೀರಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಹಾಕ್ತೀವಿ ಅಂತ ಅದರಲ್ಲಿ ಅನೌನ್ಸ್ಮೆಂಟ್ ಉಳಿದಿದೆ ಸರ್ ಅನೌನ್ಸ್ಮೆಂಟಲ್ಲಿ ಆಲ್ರೆಡಿ ವೇಯಿಂಗ್ ಮಷೀನ್ನಲ್ಲಿ ಎರಡು ಟೈಪ್ ಇದೆ ಮೊದಲು ಅನ್ಲಾಕ್ ಸಿಸ್ಟಮ್ ಮೇಲೆ ಈ ವೇಯಿಂಗ್ ಮೆಷಿನ್ಸು ವೇ ಮಾಡ್ತಿದ್ರು ಫ್ಯಾಕ್ಟ್ರಿ ಅದನ್ನೀಗ ಡಿಜಿಟಲೀಕರಣ ಮಾಡಿದ್ದೀವಿ ಡಿಜಿಟಲ್ ವೇಯಿಂಗ್ ಮೆಷಿನ್ಸ್ ಮಾಡಿದ್ದೀವಿ ಆಲ್ಮೋಸ್ಟ್ ಸೆವೆಂಟಿ ಟೂ ಮಷಿನ್ಸು ಸೆವೆಂಟಿ ಟೂ ಫ್ಯಾಕ್ಟ್ರೀಸ್ನಲ್ಲಿ ಆ ಥರ ಮಾಡಿ ಈಗ ಆಗಿದೆ ಜೊತೆಗೆ ನಾವು ಕೂಡ ಸರ್ಪ್ರೈಸಿಂಗ್ಲಿ ರ್ಯಾಂಡಮ್ ಚೆಕ್ ಮಾಡಬೇಕಂತೇಳಿ ಒಂದು ಹತ್ತು ಕಡೆ ನಾವು ವೇಯಿಂಗ್ ಮೆಷಿನ್ಸ್ ಹಾಕಬೇಕು ನೋನ್ ಅಂಥೇಳಿ ನಾವು ಡಿಸಿಷನ್ ತೊಗೊಂಡಿದ್ದೀವಿ ಅದರ ಪ್ರಕಾರ ಮೊದಲು ಮೊಬೈಲ್ ಯೂನಿಟ್ ಎರಡು ಹಾಕ್ತೀವಿ ಆಮೇಲೆ ಲೊಕೇಶನ್ಸ್ನಲ್ಲಿ ಎಲ್ಲೆಲ್ಲಿ ಜಾಗ ನಮಗೆ ಸಿಗ್ತದೆ ಎಲ್ಲೆಲ್ಲಿ ಹೆಚ್ಚು ಫ್ಯಾಕ್ಟ್ರಿ ಇದಾವೆ ಎಲ್ಲಿ ರೈತ್ರಿಗೆ ಅನುಕೂಲ ಆಗ್ತದೆ ಅಂಥ ಲೋಕೇಶನ್ಸ್ ಈಗಾಗಲೇ ಐದರಿಂದ ಆರು ಸೆಲೆಕ್ಟ್ ಆಗಿದೆ ಇನ್ನೊಂದು ಎರಡು ಮೂರು ಬಾಕಿ ಇದೆ ಅದು ಮಾಡಿದ್ರೆ ಬರೋ ಸೀಸನ್ನಲ್ಲಿ ನೋಡಿಸ್ತೀವಿ ಸಕ್ಕರೆ ತರಕಾರಿ ಮಾಲೀಕರು ಒಂದಿಷ್ಟು ಕೆಲವೊಂದಿಷ್ಟು ಮಾಲೀಕರು ಬಿಲ್ಲನ ಕೊಡ್ತಿಲ್ಲ ಅಂತ ಮೇಲೆ ಏಯ್ಟಿ ಪರ್ಸೆಂಟ್ ಈಗ ಆಲ್ಮೋಸ್ಟ್ ಕ್ಲಿಯರ್ ಮಾಡಿಸಿದ್ವಿ ಲಾಸ್ಟ್ ಟೈಮ್ ಇಪ್ಪತ್ತು ಸಾವಿರ ಐದುನೂರು ಕೋಟಿ ಮೇಲೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕೋರ್ಸಿದ್ರು ಯು ಪಿ ಗೌರ್ಮೆಂಟು ಕೋರ್ಸೋಲ್ಲ ಮಹಾರಾಷ್ಟ್ರ ತೋರಿಸಿಲ್ಲ ಕರ್ನಾಟಕ ಮಾತ್ರ ಕೋರ್ಸಿದ್ರು ಈ ಸರ್ತಿ ಕೂಡ ಸೀಸನ್ ಮುಗಿಯೋ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅವಧಿಗೂ ನಮಗೆ ಸಿ ಎಂ ಸಿದ್ದರಾಮಯ್ಯವರೇ ನೇತೃತ್ವ ಬೇಕಂಥೇಳಿ ಸಾಕಷ್ಟು ಜನ ಶಾಸಕರು ಒತ್ತಾಯ ಮಾಡ್ತಾರೆ ತಂಗ್ರೀ ಅಂತೇಳಿ ಅವರೇ ಇದ್ದಾರಲ್ಲ ಮುಂದಿನ ಅವರೇ ಬೇಕಂತ ಅವರೇ ಇರ್ಬೋದು ಅದರಾಗಿ ತಪ್ಪಿದೆ ಅವರೇ ಇರ್ತಾರೆ ನೋಡಿ ಸಿ ಎಮ್ ವಿಷಯ ಅದು ಇಲ್ಲಿ ನಾನು ಹೇಳತಕ್ಕಂಥ ಭವಿಷ್ಯ ಸಿ ಎಲ್ ಪಿ ಮತ್ತು ಹೈಕಮಾಂಡ್ ಅದರಲ್ಲಿ ಎರಡು ಮಾತು ಇಲ್ಲ ಇವರೇ ಪ್ರೆಸೆಂಟ್ಸ್ ಏನಿದ್ದಾರೆ ಅವರೇ